ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು ಎರಡನೇ ತರಗತಿ ಪ್ರಥಮ ಭಾಷೆ ಕನ್ನಡ ಪಾಠ ಹದಿನೈದು ಸಹಬಾಳ್ವೆ ಇದರ ಪ್ರಶ್ನೋತ್ತರಗಳನ್ನು ನೋಡೋಣ. ಪದಗಳ ಅರ್ಥ: ಸಹಬಾಳ್ವೆ ಸಹಜೀವನ, ಕೂಡಿ ಬಾಳುವುದು. ಆಜ್ಞೆ ಅಪ್ಪಣೆ, ಆದೇಶ. ಕಾಪಾಡು ರಕ್ಷಿಸು. ದಾನ ಉಚಿತವಾಗಿ ನೀಡುವುದು. ಆಸರೆ ಆಶ್ರಯ. ಬುತ್ತಿ ಆಹಾರದ ಗಂಟು. ಕಂಗಾಲು ಗೊಂದಲ, ತಬ್ಬಿಬ್ಬು. ಮಮತೆ ಪ್ರೀತಿ, ವಿಶ್ವಾಸ. ಹಿತ ಒಳ್ಳೆಯದು. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಹೇಳಿ. ಮೊದಲನೇ ಪ್ರಶ್ನೆ, ಅಜ್ಜಿಯು ಏನನ್ನು ಆರಿಸುತ್ತಾ ಬಂದಳು? ಉತ್ತರ, ಅಜ್ಜಿಯು ಒಣಕಟ್ಟಿಗೆ ಆರಿಸುತ್ತಾ ಬಂದಳು. ಎರಡನೇ ಪ್ರಶ್ನೆ, ಅಜ್ಜಿಯು ಯಾರೊಡನೆ ಮಾತನಾಡುತ್ತಾ ಸಂತೋಷ ಪಡುತ್ತಿದ್ದಳು? ಉತ್ತರ, ಅಜ್ಜಿಯು ಪ್ರಾಣಿ ಪಕ್ಷಿಗಳ ಜೊತೆ ಮಾತನಾಡುತ್ತಾ ಸಂತೋಷ ಪಡುತ್ತಿದ್ದಳು. ಮೂರನೇ ಪ್ರಶ್ನೆ, ಸೇವಕರಿಗೆ ಅಜ್ಜಿಯು ಬೇಸರದಿಂದ ಏನೆಂದು ಹೇಳಿದಳು? ಉತ್ತರ, ಸೇವಕರಿಗೆ ಅಜ್ಜಿಯು ಬೇಸರದಿಂದ, ಅಯ್ಯ ಸೇವಕರೇ, ನಾನು ತಿನ್ನುವುದರಲ್ಲಿ ಸ್ವಲ್ಪ ಆಹಾರವನ್ನು ಅವುಗಳಿಗೆ ಕೊಟ್ಟರೆ ನನ್ನ ದೇಹ ಬಡವಾಗುತ್ತದೆಯೇ? ನಾನು ದುಡಿದ ಅನ್ನವನ್ನು ಹಂಚಿಕೊಂಡು ತಿಂದರೆ ನಿಮಗೆ ಏನು ನಷ್ಟ ಎಂದಳು. ನಾಲ್ಕನೇ ಪ್ರಶ್ನೆ, ಅಜ್ಜಿಯು ಕೋಪದಿಂದ ಮಾತನಾಡುವುದನ್ನು ಕಂಡು ಪ್ರಾಣಿ ಪಕ್ಷಿಗಳು ಏನು ಮಾಡಿದವು? ಉತ್ತರ, ಅಜ್ಜಿಯು ಕೋಪದಿಂದ ಮಾತನಾಡುವುದನ್ನು ಕಂಡು ಕೋತಿಗಳು ಸೇವಕರನ್ನು ಸುತ್ತುವರೆದು ಪರಚಲು ಹೋದವು. ಕಾಗೆಗಳು ಅವರ ತಲೆಯ ಮೇಲೆ ಕಾ ಕಾ ಎಂದು ಅರಚುತ್ತಾ ಹಾರತೊಡಗಿದವು. ನಾಯಿ ಬೊಗಳಲು ಆರಂಭಿಸಿತು. ಐದನೇ ಪ್ರಶ್ನೆ, ಸೇವಕರು ಯಾರಿಗೆ ಸುದ್ದಿಯನ್ನು ತಿಳಿಸಿದರು? ಉತ್ತರ, ಸೇವಕರು ಮಹಾರಾಜನಿಗೆ ಸುದ್ದಿಯನ್ನು ತಿಳಿಸಿದರು. ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಮೊದಲನೆಯ ಪ್ರಶ್ನೆ, ಅಜ್ಜಿಯ ಬಳಿಗೆ ಯಾರು ಬಂದರು? ಉತ್ತರ, ಅಜ್ಜಿಯ ಬಳಿಗೆ ಅಳಿಲು, ಕಾಗೆ, ಗುಬ್ಬಚ್ಚಿ, ಕೋತಿಗಳು ಬಂದವು. ಎರಡನೇ ಪ್ರಶ್ನೆ, ಅಜ್ಜಿಯು ಕೋತಿಗಳಿಗೆ ಏನನ್ನು ನೀಡಿದಳು? ಉತ್ತರ, ಅಜ್ಜಿಯು ಕೋತಿಗಳಿಗೆ ಬಾಳೆಹಣ್ಣನ್ನು ನೀಡಿದಳು. ಮೂರನೇ ಪ್ರಶ್ನೆ, ರಾಜನ ಸೇವಕರು ಎಲ್ಲಿಗೆ ಬಂದರು? ಉತ್ತರ, ರಾಜನ ಸೇವಕರು ಮರದ ಬಳಿಗೆ ಬಂದರು.
ರಾಜನ ಸೇವಕರು ಏನನ್ನು ನೋಡಿ ಭಯಪಟ್ಟರು? ಉತ್ತರ: ರಾಜನ ಸೇವಕರು ಪ್ರಾಣಿ ಪಕ್ಷಿಗಳ ವಿಚಿತ್ರ ವರ್ತನೆಯನ್ನು ನೋಡಿ ಭಯಪಟ್ಟರು. ಐದನೇ ಪ್ರಶ್ನೆ, ರಾಜನು ಯಾರ ರಕ್ಷಣೆ ಮಾಡೋಣ ಎಂದನು? ಉತ್ತರ: ರಾಜನು ಪ್ರಾಣಿ ಪಕ್ಷಿಗಳ ರಕ್ಷಣೆ ಮಾಡೋಣ ಎಂದನು. ಮುಂದಿನ ಭಾಗ, ಈ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು ಎಂಬುದನ್ನು ಬರೆಯಿರಿ. ಮೊದಲನೆಯ ಪ್ರಶ್ನೆ, ಇವಳಿಗೆ ಸರಿಯಾಗಿ ಹೊಟ್ಟೆಗೆ ಊಟವಿಲ್ಲ. ಯಾರು ಹೇಳಿದರು? ರಾಜನ ಸೇವಕರು ಹೇಳಿದರು. ಯಾರಿಗೆ ಹೇಳಿದರು? ಅಜ್ಜಿಗೆ ಹೇಳಿದರು. ಎರಡನೆಯ ಪ್ರಶ್ನೆ, ಈ ಮರವನ್ನು ಯಾರೂ ಕಡಿಯುವಂತಿಲ್ಲ. ಯಾರು ಹೇಳಿದರು? ಅಜ್ಜಿ ಹೇಳಿದಳು. ಯಾರಿಗೆ ಹೇಳಿದರು? ರಾಜನ ಸೇವಕರಿಗೆ ಹೇಳಿದಳು. ಮೂರನೆಯ ಪ್ರಶ್ನೆ, ಎಲ್ಲರ ಹಿತ ಕಾಪಾಡುವುದು ನನ್ನ ಕರ್ತವ್ಯ. ಯಾರು ಹೇಳಿದರು? ರಾಜ ಹೇಳಿದನು. ಯಾರಿಗೆ ಹೇಳಿದರು? ಸೇವಕರಿಗೆ ಹೇಳಿದನು. ಮುಂದಿನ ಭಾಗ, ಈ ಪದಗಳನ್ನು ಬಳಸಿ ಸ್ವಂತ ವಾಕ್ಯ ಬರೆಯಿರಿ. ಪ್ರೀತಿ, ನಾನು ಪ್ರಾಣಿ ಪಕ್ಷಿಗಳನ್ನು ಪ್ರೀತಿಸುತ್ತೇನೆ. ಸಂತೋಷ, ನನಗೆ ಆಡುವುದೆಂದರೆ ಸಂತೋಷ. ಆಸರೆ, ಕಾಡು ಪ್ರಾಣಿ ಪಕ್ಷಿಗಳಿಗೆ ಆಸರೆಯನ್ನು ನೀಡುತ್ತದೆ. ಕಾಪಾಡು, ಅಪಾಯಕ್ಕೆ ಸಿಲುಕಿದವರನ್ನು ನಾವು ಕಾಪಾಡಬೇಕು. ಮಾದರಿಯಂತೆ ಪದಗಳನ್ನು ಬಿಡಿಸಿ ಬರೆಯಿರಿ. ಮಾದರಿ: ಪ್ರೀತಿಯಿಂದ, ಪ್ರೀತಿ ಪ್ಲಸ್ ಇಂದ. ಖುಷಿಯಿಂದ, ಖುಷಿ ಪ್ಲಸ್ ಇಂದ. ಮಮತೆಯಿಂದ, ಮಮತೆ ಪ್ಲಸ್ ಇಂದ. ಆಸೆಯಿಂದ, ಆಸೆ ಪ್ಲಸ್ ಇಂದ. ಮುಂದಿನ ಭಾಗ, ಈ ಪ್ರಶ್ನೆಗಳಿಗೆ ಎರಡು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಮೊದಲನೆಯ ಪ್ರಶ್ನೆ, ರಾಜನ ಸೇವಕರು ಅಜ್ಜಿಯನ್ನು ಏನೆಂದು ಗೇಲಿ ಮಾಡಿದನು? ಉತ್ತರ: ರಾಜನ ಸೇವಕನು ಅಜ್ಜಿಯನ್ನು ಇವಳಿಗೆ ಸರಿಯಾಗಿ ಹೊಟ್ಟೆಗೆ ಊಟವಿಲ್ಲ, ಕಟ್ಟಿಗೆ ಮಾರಿಕೊಂಡು ಜೀವಿಸುತ್ತಿದ್ದಾಳೆ, ಅಂತಹದರಲ್ಲಿ ದೊಡ್ಡ ದಾನಿಯಂತೆ ಪ್ರಾಣಿ ಪಕ್ಷಿಗಳಿಗೆ ಊಟ ಹಾಕುತ್ತಿದ್ದಾಳೆ ಎಂದು ಗೇಲಿ ಮಾಡಿದನು.
ಎರಡನೇ ಪ್ರಶ್ನೆ, ಅಜ್ಜಿಗೆ ತುಂಬ ಕೋಪ ಬರಲು ಕಾರಣವೇನು? ಉತ್ತರ, ಅರಸನ ಸೇವಕನು, ಏ ಮುದುಕಿ, ನೀನು ಪ್ರಾಣಿ ಪಕ್ಷಿಗಳಿಗೆ ತಿನ್ನಿಸಿದ್ದು ಸಾಕು, ಈಗ ನಾವು ಈ ಮರವನ್ನು ಕಡಿಯಬೇಕು, ಇದು ನಮ್ಮ ರಾಜರ ಆಜ್ಞೆ, ದೂರ ಹೋಗು ಎಂದು ಹೇಳಿದುದನ್ನು ಕೇಳಿ ಅಜ್ಜಿಗೆ ತುಂಬ ಕೋಪ ಬಂದಿತು. ಮೂರನೇ ಪ್ರಶ್ನೆ, ರಾಜ ತನ್ನ ಕರ್ತವ್ಯ ಏನೆಂದು ಹೇಳಿದನು? ಉತ್ತರ, ರಾಜನು, ಸೇವಕರೇ, ಈ ಅಜ್ಜಿಗೆ ಪ್ರಾಣಿ ಪಕ್ಷಿಗಳ ಮೇಲೆ ಎಷ್ಟೊಂದು ಮಮತೆ ಇದೆ. ನಾನು ಈ ರಾಜ್ಯದ ರಾಜ, ಎಲ್ಲರ ಹಿತ ಕಾಪಾಡುವುದು ನನ್ನ ಕರ್ತವ್ಯ ಎಂದು ಹೇಳಿದನು. ಮುಂದಿನ ಭಾಗ, ಕೋಷ್ಟಕದಲ್ಲಿ ಕೊಟ್ಟಿರುವ ವಾಕ್ಯಗಳನ್ನು ಗಮನವಿಟ್ಟು ಓದಿ. ಮಾದರಿ, ನಾನು ಕಾಡು ನೋಡಲು ಹೋಗುತ್ತೇನೆ. ನೀನು ಕಾಡು ನೋಡಲು ಹೋಗುತ್ತೀಯ. ಅವನು ಕಾಡು ನೋಡಲು ಹೋಗುತ್ತಾನೆ. ಅವಳು ಕಾಡು ನೋಡಲು ಹೋಗುತ್ತಾಳೆ. ಅವರು ಕಾಡು ನೋಡಲು ಹೋಗುತ್ತಾರೆ. ಮುಂದಿನ ಭಾಗ, ಅಂತ್ಯಾಕ್ಷರವನ್ನು ಬಳಸಿ ಮಾದರಿಯಂತೆ ಎರಡೆರಡು ಪದರಚನೆ ಮಾಡಿ. ಮಾದರಿ, ಕಮಲ, ಲತಾ, ತಲೆ. ಕಾನನ, ನಗರ, ರಮ. ಆಹಾರ, ರಭಸ, ಸರಸ. ಸಮಯ, ಯಮ, ಮರ. ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.